Shock, big shock. ಭಾರತದಲ್ಲಿ ನರೇಂದ್ರ ಮೋದಿಯನ್ನ ಕೆಳಗಿಳಿಸೋದಕ್ಕೆ ಭಾರಿ ಷಡ್ಯಂತ್ರ ನಡೆಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಟ್ರಂಪ್ ಮೂಲಕ ಗೊತ್ತಾಗಿದೆ. ಆದ್ರೆ ಈಗ ಷಡ್ಯಂತ್ರ ನಡೆಸಿದ್ಯಾರು ಅನ್ನೋದರ ಕುರಿತು ತನಿಖೆ ಈಗ ಆರಂಭ ಆಗಿದೆ. ಈ ತನಿಖೆಯಲ್ಲಿ ಸಿಕ್ಕಿ ಬೀಳೋದು ಯಾರು ಗೊತ್ತಾ? ರಾಜಕಾರಣದ ಒಂದು ವಲಯದಲ್ಲಿ ಸಣ್ಣ ಕಂಪನ ಆರಂಭ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮೋದಿ ಸೋಲಿಗೆ ಬೈಡನ್ ಬಿಗ್ ಪ್ಲಾನ್, ಸ್ಫೋಟಕ ಮಾಹಿತಿ ಹೊರಹಾಕಿದ ಟ್ರಂಪ್. ಯುಎಸ್ ಏಡ್ ನಿಷೇಧ ಬೆನ್ನಲ್ಲೇ ಸತ್ಯ ಬಯಲು. America ಭಾರತದ ಸಂಬಂಧ ಇಂದು ನಿನ್ನೆಯದ್ದಲ್ಲ, ದಶಕಗಳಿಂದ ಎರಡೂ ದೇಶಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಆದರೆ America ತನ್ನ ಅನುಕೂಲಕ್ಕಾಗಿ ಸಾಕಷ್ಟು ದೇಶಗಳ ರಾಜಕೀಯದಲ್ಲಿ ತಲೆ ಹಾಕುತ್ತೆ ಅನ್ನೋ ಬಗ್ಗೆಯೂ ಮಾತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜೋ ಬೈಡನ್ ಸರ್ಕಾರದ ವಿರುದ್ಧ America ದಕ್ಷತಾ ಇಲಾಖೆ ಮುಖ್ಯಸ್ಥ ಎಲಾನ್ ಮಸ್ಕ್ ಆರೋಪವೊಂದನ್ನ ಮಾಡಿದ್ದರು. ಪ್ರಧಾನಿ ಮೋದಿಯನ್ನ ಸೋಲಿಸಲು America ಮಾಜಿ ಅಧ್ಯಕ್ಷ ಜೋ ಬೈಡನ್ ಯುಎಸ್ ಏಡ್ ಮೂಲಕ ಸಂಚನ್ನ ಮಾಡಿದ್ರು ಅಂತ ಮಾಹಿತಿ ಹೊರಬಿದ್ದಿತ್ತು. ಭಾರತದಲ್ಲಿ ಮತದಾನಕ್ಕಾಗಿ ಯಾಕೆ ನೂರ ಎಂಬತ್ತೆರಡು ಕೋಟಿ ಹಣ ಖರ್ಚು ಮಾಡಬೇಕು ಅಂತ ಪ್ರಶ್ನಿಸಿದ್ದಾರೆ. ಇಲ್ಲಿ ಬೇರೆ ಯಾರನ್ನೋ ಆಯ್ಕೆ ಮಾಡಿಸೋಕೆ ಪ್ರಯತ್ನಿಸಲಾಗಿತ್ತು ಅನ್ನೋ ಅನುಮಾನ ಇದೆ ಅಂತ ಹೇಳಿದ್ರು.
But just some taken at random, two million dollars for sex change operations in Guatemala, twenty million dollars for Sesame Street performances in Iraq. twenty million, that's a lot of money. You know, I know what it costs to do those things. You get a cast over for fifty thousand dollars, give them a couple of bucks tip, and that's it. Not twenty million. twenty million, uh, that's gone with the wind on steroids. a hundred and one million dollars for twenty-nine diversity, equity, and inclusion contracts at the Department of Education. Wow. And we've also canceled, we've canceled all of these, saved all of this money.
ಟ್ರಂಪ್ ಹೇಳಿಕೆ ಬೆನ್ನಲ್ಲೇ ಭಾರತದಲ್ಲಿ ಧಗ ಧಗ. ಟ್ರಂಪ್ ಈ ಸ್ಫೋಟಕ ಹೇಳಿಕೆ ನೀಡ್ತಾ ಇದ್ದಂತೆ ಭಾರತದಲ್ಲಿ ಈ ವಿಚಾರ ಧಗಧಗಿಸುತ್ತಿದೆ. America ಸಂಸ್ಥೆಯಿಂದ ಹಣ ಪಡೆದಿದ್ದು ಯಾರು, ಯಾಕಾಗಿ ಪಡೆದಿದ್ರು ಅನ್ನೋದರ ಬಗ್ಗೆ ತನಿಖೆ ಆಗಬೇಕು ಅಂತ ಬಿಜೆಪಿ ಒತ್ತಾಯಿಸಿದೆ. ಯಾರಿಗೆ America ಸಂಸ್ಥೆಯಿಂದ ಬಂದ ಹಣ ಹೋಗುತ್ತಿದೆ ಅನ್ನೋದರ ಬಗ್ಗೆ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ವಿದೇಶಿ ಹಸ್ತಕ್ಷೇಪದ ಬಗ್ಗೆ ಹಲವು ದಿನಗಳಿಂದ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಸಂಬಂಧಿತ ಇಲಾಖೆಗಳು ಮತ್ತು ಸಂಸ್ಥೆಗಳು ಈ ಬಗ್ಗೆ ಪರಿಶೀಲಿಸುತ್ತೀವಿ ಅಂತ ವಿದೇಶಾಂಗ ಇಲಾಖೆ ತಿಳಿಸಿದೆ.
The U S uh, administration regarding certain U S A I D activities and funding. Uh, these are obviously very deeply troubling. This has led to concerns about Foreign interference in India's internal affairs. Relevant departments and agencies are looking into this matter.
ಭಾರತದಲ್ಲಿ ನೂರ ಎಂಬತ್ತೆರಡು ಕೋಟಿಯಷ್ಟು ದೊಡ್ಡ ಮೊತ್ತದ ಅಮೆರಿಕದ ಹಣವನ್ನ ಪಡೆದವರು ಯಾರು? ಅದು ಯಾವುದಾದ್ರೂ ಪಕ್ಷಕ್ಕೆ ಸಂದಾಯವಾಯ್ತಾ? ಯಾವುದಾದ್ರೂ ಎನ್ ಜಿ ಒಗಳು ಅದರ ಲಾಭ ಪಡೆದ್ವಾ? ಯಾವುದಾದ್ರೂ ಪತ್ರಕರ್ತರಿಗೆ ಇದರಿಂದ ಪ್ರಯೋಜನವಾಗಿದ್ಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. News desk, Republic.
Shock, big shock. ಭಾರತದಲ್ಲಿ ನರೇಂದ್ರ ಮೋದಿಯನ್ನ ಕೆಳಗಿಳಿಸೋದಕ್ಕೆ ಭಾರಿ ಷಡ್ಯಂತ್ರ ನಡೆಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಟ್ರಂಪ್ ಮೂಲಕ ಗೊತ್ತಾಗಿದೆ. ಆದ್ರೆ ಈಗ ಷಡ್ಯಂತ್ರ ನಡೆಸಿದ್ಯಾರು ಅನ್ನೋದರ ಕುರಿತು ತನಿಖೆ ಈಗ ಆರಂಭ ಆಗಿದೆ. ಈ ತನಿಖೆಯಲ್ಲಿ ಸಿಕ್ಕಿ ಬೀಳೋದು ಯಾರು ಗೊತ್ತಾ? ರಾಜಕಾರಣದ ಒಂದು ವಲಯದಲ್ಲಿ ಸಣ್ಣ ಕಂಪನ ಆರಂಭ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮೋದಿ ಸೋಲಿಗೆ ಬೈಡನ್ ಬಿಗ್ ಪ್ಲಾನ್, ಸ್ಫೋಟಕ ಮಾಹಿತಿ ಹೊರಹಾಕಿದ ಟ್ರಂಪ್. ಯುಎಸ್ ಏಡ್ ನಿಷೇಧ ಬೆನ್ನಲ್ಲೇ ಸತ್ಯ ಬಯಲು. America ಭಾರತದ ಸಂಬಂಧ ಇಂದು ನಿನ್ನೆಯದ್ದಲ್ಲ, ದಶಕಗಳಿಂದ ಎರಡೂ ದೇಶಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಆದರೆ America ತನ್ನ ಅನುಕೂಲಕ್ಕಾಗಿ ಸಾಕಷ್ಟು ದೇಶಗಳ ರಾಜಕೀಯದಲ್ಲಿ ತಲೆ ಹಾಕುತ್ತೆ ಅನ್ನೋ ಬಗ್ಗೆಯೂ ಮಾತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜೋ ಬೈಡನ್ ಸರ್ಕಾರದ ವಿರುದ್ಧ America ದಕ್ಷತಾ ಇಲಾಖೆ ಮುಖ್ಯಸ್ಥ ಎಲಾನ್ ಮಸ್ಕ್ ಆರೋಪವೊಂದನ್ನ ಮಾಡಿದ್ದರು. ಪ್ರಧಾನಿ ಮೋದಿಯನ್ನ ಸೋಲಿಸಲು America ಮಾಜಿ ಅಧ್ಯಕ್ಷ ಜೋ ಬೈಡನ್ ಯುಎಸ್ ಏಡ್ ಮೂಲಕ ಸಂಚನ್ನ ಮಾಡಿದ್ರು ಅಂತ ಮಾಹಿತಿ ಹೊರಬಿದ್ದಿತ್ತು. ಭಾರತದಲ್ಲಿ ಮತದಾನಕ್ಕಾಗಿ ಯಾಕೆ ನೂರ ಎಂಬತ್ತೆರಡು ಕೋಟಿ ಹಣ ಖರ್ಚು ಮಾಡಬೇಕು ಅಂತ ಪ್ರಶ್ನಿಸಿದ್ದಾರೆ. ಇಲ್ಲಿ ಬೇರೆ ಯಾರನ್ನೋ ಆಯ್ಕೆ ಮಾಡಿಸೋಕೆ ಪ್ರಯತ್ನಿಸಲಾಗಿತ್ತು ಅನ್ನೋ ಅನುಮಾನ ಇದೆ ಅಂತ ಹೇಳಿದ್ರು.
But just some taken at random, two million dollars for sex change operations in Guatemala, twenty million dollars for Sesame Street performances in Iraq. twenty million dollars, that's a lot of money. You know, I know what it costs to do those things. You get a cast over for fifty thousand dollars, give them a couple of bucks tip, and that's it. Not twenty million. twenty million, that's gone with the wind on steroids. a hundred and one million dollars for twenty-nine diversity, equity, and inclusion contracts at the Department of Education. Wow. And we've also canceled, we've canceled all of these, saved all of this money.
ಟ್ರಂಪ್ ಹೇಳಿಕೆ ಬೆನ್ನಲ್ಲೇ ಭಾರತದಲ್ಲಿ ಧಗ ಧಗ. ಟ್ರಂಪ್ ಈ ಸ್ಫೋಟಕ ಹೇಳಿಕೆ ನೀಡ್ತಾ ಇದ್ದಂತೆ ಭಾರತದಲ್ಲಿ ಈ ವಿಚಾರ ಧಗಧಗಿಸುತ್ತಿದೆ. America ಸಂಸ್ಥೆಯಿಂದ ಹಣ ಪಡೆದಿದ್ದು ಯಾರು, ಯಾಕಾಗಿ ಪಡೆದಿದ್ರು ಅನ್ನೋದರ ಬಗ್ಗೆ ತನಿಖೆ ಆಗಬೇಕು ಅಂತ ಬಿಜೆಪಿ ಒತ್ತಾಯಿಸಿದೆ. ಯಾರಿಗೆ America ಸಂಸ್ಥೆಯಿಂದ ಬಂದ ಹಣ ಹೋಗುತ್ತಿದೆ ಅನ್ನೋದರ ಬಗ್ಗೆ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ.
ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ವಿದೇಶಿ ಹಸ್ತಕ್ಷೇಪದ ಬಗ್ಗೆ ಹಲವು ದಿನಗಳಿಂದ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಸಂಬಂಧಿತ ಇಲಾಖೆಗಳು ಮತ್ತು ಸಂಸ್ಥೆಗಳು ಈ ಬಗ್ಗೆ ಪರಿಶೀಲಿಸುತ್ತೀವಿ ಅಂತ ವಿದೇಶಾಂಗ ಇಲಾಖೆ ತಿಳಿಸಿದೆ.
The U S uh, administration regarding certain U S A I D activities and funding. Uh, these are obviously very deeply troubling. This has led to concerns about foreign interference in India's internal affairs. Relevant departments and agencies are looking into this matter.
ಭಾರತದಲ್ಲಿ ನೂರ ಎಂಬತ್ತೆರಡು ಕೋಟಿಯಷ್ಟು ದೊಡ್ಡ ಮೊತ್ತದ ಅಮೆರಿಕದ ಹಣವನ್ನ ಪಡೆದವರು ಯಾರು? ಅದು ಯಾವುದಾದ್ರೂ ಪಕ್ಷಕ್ಕೆ ಸಂದಾಯವಾಯ್ತಾ? ಯಾವುದಾದ್ರೂ ಎನ್ ಜಿ ಒಗಳು ಅದರ ಲಾಭ ಪಡೆದ್ವಾ? ಯಾವುದಾದ್ರೂ ಪತ್ರಕರ್ತರಿಗೆ ಇದರಿಂದ ಪ್ರಯೋಜನವಾಗಿದ್ಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. News desk, Republic Kannada.
Shock, big shock. ಭಾರತದಲ್ಲಿ ನರೇಂದ್ರ ಮೋದಿಯನ್ನ ಕೆಳಗಿಳಿಸೋದಕ್ಕೆ ಭಾರಿ ಷಡ್ಯಂತ್ರ ನಡೆಸಲಾಗಿತ್ತು ಅನ್ನೋ ಸ್ಫೋಟಕ ಮಾಹಿತಿ ಟ್ರಂಪ್ ಮೂಲಕ ಗೊತ್ತಾಗಿದೆ. ಆದ್ರೆ ಈಗ ಷಡ್ಯಂತ್ರ ನಡೆಸಿದ್ಯಾರು ಅನ್ನೋದರ ಕುರಿತು ತನಿಖೆ ಈಗ ಆರಂಭ ಆಗಿದೆ. ಈ ತನಿಖೆಯಲ್ಲಿ ಸಿಕ್ಕಿ ಬೀಳೋದು ಯಾರು ಗೊತ್ತಾ? ರಾಜಕಾರಣದ ಒಂದು ವಲಯದಲ್ಲಿ ಸಣ್ಣ ಕಂಪನ ಆರಂಭ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಮೋದಿ ಸೋಲಿಗೆ ಬೈಡನ್ ಬಿಗ್ ಪ್ಲಾನ್, ಸ್ಫೋಟಕ ಮಾಹಿತಿ ಹೊರಹಾಕಿದ ಟ್ರಂಪ್. ಯುಎಸ್ ಏಡ್ ನಿಷೇಧ ಬೆನ್ನಲ್ಲೇ ಸತ್ಯ ಬಯಲು. America ಭಾರತದ ಸಂಬಂಧ ಇಂದು ನಿನ್ನೆಯದ್ದಲ್ಲ, ದಶಕಗಳಿಂದ ಎರಡೂ ದೇಶಗಳ ನಡುವೆ ಉತ್ತಮ ಬಾಂಧವ್ಯವಿದೆ. ಆದರೆ America ತನ್ನ ಅನುಕೂಲಕ್ಕಾಗಿ ಸಾಕಷ್ಟು ದೇಶಗಳ ರಾಜಕೀಯದಲ್ಲಿ ತಲೆ ಹಾಕುತ್ತೆ ಅನ್ನೋ ಬಗ್ಗೆಯೂ ಮಾತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜೋ ಬೈಡನ್ ಸರ್ಕಾರದ ವಿರುದ್ಧ America ದಕ್ಷತಾ ಇಲಾಖೆ ಮುಖ್ಯಸ್ಥ ಎಲಾನ್ ಮಸ್ಕ್ ಆರೋಪವೊಂದನ್ನ ಮಾಡಿದ್ದರು. ಪ್ರಧಾನಿ ಮೋದಿಯನ್ನ ಸೋಲಿಸಲು America ಮಾಜಿ ಅಧ್ಯಕ್ಷ ಜೋ ಬೈಡನ್ ಯುಎಸ್ ಏಡ್ ಮೂಲಕ ಸಂಚನ್ನ ಮಾಡಿದ್ರು ಅಂತ ಮಾಹಿತಿ ಹೊರಬಿದ್ದಿತ್ತು. ಭಾರತದಲ್ಲಿ ಮತದಾನಕ್ಕಾಗಿ ಯಾಕೆ ನೂರ ಎಂಬತ್ತೆರಡು ಕೋಟಿ ಹಣ ಖರ್ಚು ಮಾಡಬೇಕು ಅಂತ ಪ್ರಶ್ನಿಸಿದ್ದಾರೆ. ಇಲ್ಲಿ ಬೇರೆ ಯಾರನ್ನೋ ಆಯ್ಕೆ ಮಾಡಿಸೋಕೆ ಪ್ರಯತ್ನಿಸಲಾಗಿತ್ತು ಅನ್ನೋ ಅನುಮಾನ ಇದೆ ಅಂತ ಹೇಳಿದ್ರು.
But just some taken at random, two million dollars for sex change operations in Guatemala, twenty million dollars for Sesame Street performances in Iraq. twenty million dollars, that's a lot of money. You know, I know what it costs to do those things. You get a cast over for fifty thousand dollars, give them a couple of bucks tip, and that's it. Not twenty million. twenty million, that's gone with the wind on steroids.
a hundred and one million dollars for twenty-nine diversity, equity, and inclusion contracts at the Department of Education. Wow. And we've also canceled, we've canceled all of these, saved all of this money.
ಟ್ರಂಪ್ ಹೇಳಿಕೆ ಬೆನ್ನಲ್ಲೇ ಭಾರತದಲ್ಲಿ ಧಗ ಧಗ. ಟ್ರಂಪ್ ಈ ಸ್ಫೋಟಕ ಹೇಳಿಕೆ ನೀಡ್ತಾ ಇದ್ದಂತೆ ಭಾರತದಲ್ಲಿ ಈ ವಿಚಾರ ಧಗಧಗಿಸುತ್ತಿದೆ. America ಸಂಸ್ಥೆಯಿಂದ ಹಣ ಪಡೆದಿದ್ದು ಯಾರು, ಯಾಕಾಗಿ ಪಡೆದಿದ್ರು ಅನ್ನೋದರ ಬಗ್ಗೆ ತನಿಖೆ ಆಗಬೇಕು ಅಂತ ಬಿಜೆಪಿ ಒತ್ತಾಯಿಸಿದೆ. ಯಾರಿಗೆ America ಸಂಸ್ಥೆಯಿಂದ ಬಂದ ಹಣ ಹೋಗುತ್ತಿದೆ ಅನ್ನೋದರ ಬಗ್ಗೆ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಭಾರತದ ಆಂತರಿಕ ವ್ಯವಹಾರಗಳಲ್ಲಿ ವಿದೇಶಿ ಹಸ್ತಕ್ಷೇಪದ ಬಗ್ಗೆ ಹಲವು ದಿನಗಳಿಂದ ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿ ಸಂಬಂಧಿತ ಇಲಾಖೆಗಳು ಮತ್ತು ಸಂಸ್ಥೆಗಳು ಈ ಬಗ್ಗೆ ಪರಿಶೀಲಿಸುತ್ತೀವಿ ಅಂತ ವಿದೇಶಾಂಗ ಇಲಾಖೆ ತಿಳಿಸಿದೆ.
The U S uh, administration regarding certain U S A I D activities and funding. Uh, these are obviously very deeply troubling. This has led to concerns about foreign interference in India's internal affairs. Relevant departments and agencies are looking into this matter.
ಭಾರತದಲ್ಲಿ ನೂರ ಎಂಬತ್ತೆರಡು ಕೋಟಿಯಷ್ಟು ದೊಡ್ಡ ಮೊತ್ತದ ಅಮೆರಿಕದ ಹಣವನ್ನ ಪಡೆದವರು ಯಾರು? ಅದು ಯಾವುದಾದ್ರೂ ಪಕ್ಷಕ್ಕೆ ಸಂದಾಯವಾಯ್ತಾ? ಯಾವುದಾದ್ರೂ ಎನ್ ಜಿ ಒಗಳು ಅದರ ಲಾಭ ಪಡೆದ್ವಾ? ಯಾವುದಾದ್ರೂ ಪತ್ರಕರ್ತರಿಗೆ ಇದರಿಂದ ಪ್ರಯೋಜನವಾಗಿದ್ಯಾ? ಈ ಎಲ್ಲಾ ಪ್ರಶ್ನೆಗಳಿಗೆ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಲಿದೆ. News desk, Republic.